ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಶೇಷವಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತ ಅಂದರೆ, ನಾನು ಕೆಲವು ವಸ್ತುಗಳನ್ನ ನಾನು ಲಾಸ್ಟ್ ಟೈಮು ನವರಾತ್ರಿ ತಿಂಗಳಲ್ಲೇ ಹೇಳಿದ್ದೆ, ಮನೆಗೆ ತೊಗೊಂಬನ್ನಿ ತುಂಬ ಒಳ್ಳೆಯದಾಗುತ್ತೆ ಅಂತ. ಅಕಸ್ಮಾತ್ ತೊಗೊಂಡು ಬರದೇ ಇದ್ದವರು ಈ ಕಾರ್ತಿಕ ಮಾಸದಲ್ಲಿ ತೊಗೊಂಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸರಿ ನಮ್ಮ ಮನೆಗೆ ದುಡ್ಡು ಕಾಸೇನಿಲ್ಲಲ್ಲ, ಎಷ್ಟು ದುಡಿದ್ರೂ ಇರೋದಿಲ್ಲ ಅಂತೀವಿ. ಒಂದು ಏನಾರ ಮನೇಲಿ ಒಂದು ನೆಗೆಟಿವ್ ಅಂತ ಇದ್ದರೆ ಅದು ತುಂಬ ಬೇಗ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಕೆಲವೊಂದು ವಸ್ತುನ ನಿಮ್ಮ ಮನೆಗೆ ತೊಗೊಂಬನ್ನಿ. ನೋಡಿ, ಮೊದಲಿಗೆ ನಾವು ಒಂದು 6 ಕವಡೆ, ಅರಿಶಿನ ಕಲರ್ ಕವಡೆನ ಶಬ್ದ ಮಾಡಿದ್ರೆ ಲಕ್ಷ್ಮಿ ಮನೆಗೆ ಬರ್ತಾಳಂತೆ. ಅಷ್ಟು ಲಕ್ಷ್ಮಿಗೆ ಪ್ರೀತಿ ಅಂತೆ. ಕಡಲಲ್ಲಿ ಹುಟ್ಟಿರೋ ಲಕ್ಷ್ಮಿ ತಾಯಿಗೆ ಕವಡೆ ಮತ್ತು 6 ಗೋಮತಿ ಚಕ್ರ, ಇದೂ ಅಷ್ಟೇ. ಇವೆಲ್ಲ ಸಮುದ್ರದಲ್ಲಿ ಆ ತಾಯಿ ಜನಿಸಿದ್ದಾಗ ಆ ಸಮುದ್ರದಲ್ಲಿ ಇದ್ದಂತಹ ಇವೆಲ್ಲ. ಹಾಗೆ ಇದನ್ನು ತೊಗೊಂಬನ್ನಿ. 6 ಕಮಲದ ಬೀಜ. ಏನು ಕಮಲದ ಬೀಜ, ನಾವು ಯಾವಾಗಲೂ ಕಮಲದ ಹೂವನ್ನೇ ದೇವ್ರಿಗೆ ಇಡೋಕ್ಕಾಗೋದಿಲ್ಲ. ಹಂಗಾಗಿ ಕಮಲದ ಬೀಜನ ನಾವು ಮನೇಲಿ ಇಟ್ಕೊಂಡ್ರೆ ಅದು ನಮಗೆ ಶುಭ. ಒಂದು ಕಮಲ ಹೂವು ಇಟ್ಟಷ್ಟೇ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಮತ್ತು ಒಂದು ಬೆಳ್ಳಿ ಕಾಯಿನು ಲಕ್ಷ್ಮೀದು ಎಲ್ಲರ ಮನೇಲೂ ಸಾಮಾನ್ಯವಾಗಿರುತ್ತೆ, ಇರೋರೇ ಬೇಡ, ಇಲ್ಲದೇ ಇರೋರು ಒಂದು ಬೆಳ್ಳಿ ಕಾಯಿನ್ ತೊಗೊಬನ್ನಿ. ಮತ್ತು ಏನೊಂದು ಗರುಡ ಬೀಜ, ಗರುಡ ಕಾಯಿ ಅಂತಾರೆ ಇದನ್ನ. ಈ ಗರುಡ ಕಾಯಿ ಬಂದು ವಿಷ್ಣು ಸ್ವರೂಪ, ಇದನ್ನು ಮನೆಗೆ ತೊಗೊಂಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಗುರುಗಂಜಿ ಹಿಂದಿನ ಕಾಲದಲ್ಲಿ ಗುರುಗಂಜಿ ತೂಕ ಆದರೂ ಮನೇಲಿ ಚಿನ್ನ ಇರಲಿ ಅಂತ ಆಸೆ ಪಡ್ತಿದ್ರಂತೆ. ಅಷ್ಟು ಒಂದು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ರಂತೆ ಗುರುಗಂಜಿಗೆ. ಹಂಗಾಗಿ ಕೆಂಪು ಗುರುಗಂಜಿನ ಮನೆಗೆ ತೊಗೊಂಬನ್ನಿ. ಮತ್ತು ಒಂದು 6 ಕಾಯಿನು, ಮತ್ತು ಏನೋ ಒಂದು ನವರತ್ನ ಹರಳು. ನವರತ್ನ ಹರಳು ಇದು ನವರತ್ನ ಅಂತ ಕೇಳೋಕ್ಕೆ ಕಿವಿಗೆ ಎಲ್ಲ ತಂಪು. ಹಂಗಾಗಿ ಹರಳು ಮನೇಲಿದ್ದಷ್ಟು ನಮಗೆಲ್ಲ ಒಳ್ಳೆಯದಾಗುತ್ತಂತೆ. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಅನ್ನೋದು ಸಮ ಆಗಿ ಅದನ್ನು ನೀವು ಮನೆಗೆ ತೊಗೊಂಬನ್ನಿ. ಏನು ಮತ್ತು ಇನ್ನೊಂದು ಏಲಕ್ಕಿ. ಯಾರ ಮನೆ ಡಬ್ಬದಲ್ಲೂ ಏಲಕ್ಕಿ ಖಾಲಿ ಆಯಿತು ಅಂತ ಅಂದ್ಕೊಳ್ಳೇಬಾರ್ದು ನೀವು. ಏಲಕ್ಕಿ ತುಂಬ್ದಂಗೆ ಇರಬೇಕಂತೆ. ಲಕ್ಕಿ ಏಲಕ್ಕಿ ಅಂದರೆ ಲಕ್ಕಿ ಸಮಾನ ಅಂತೆ. ದುಡ್ಡು ಲಕ್ಷ್ಮಿ ಇದ್ದಂಗಂತೆ ಡ್ರಾಯರಲ್ಲಿ ನಮಗೆ. ಹಾಗಾಗಿ ಹಸಿರು ಏಲಕ್ಕಿನ ನೀವು ಯಾವಾಗ ಸ್ಟಾಕ್ ಇಟ್ಕೊಳ್ಳಿ. ಮತ್ತು ಇದು ಲಾವಂಚ ಬೇರು.
ಲಾವಂಚ ಬೇರು ತುಂಬ ಒಳ್ಳೆಯದು ಮನೆಗೆ. ಮತ್ತು ಇದನ್ನು ನಾವು ಮಂಗಳವಾರ ಶುಕ್ರವಾರ ಪೂಜೆ ಮಾಡಿ ಒಂದು ಕರ್ಪೂರ ಹಚ್ತೀವಲ್ಲ, ಆವಾಗ ಒಂಚೂರು ಬೇರು ಇಟ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಕರ್ಪೂರ ಹಚ್ಚೋದ್ರಿಂದ ನೆಗೆಟಿವ್ ಎಲ್ಲ ಆಚೆ ಹೋಗಿ ಮನೆಗೆ ತುಂಬ ಶಾಂತಿ ಕೊಟ್ಟು ಧನಾಕರ್ಷಣೆ ಆಗುತ್ತಂತೆ. ಇಷ್ಟೂ ನೀವು ಮತ್ತು ಬಿಳಿ ಸಾಸಿವೆ ಬರುತ್ತೆ, ಬಿಳಿ ಸಾಸಿವೆ ಇಷ್ಟೂ ಒಂದು ನೀವು ಏನು ಈ ಕಾರ್ತಿಕ ಮಾಸದಲ್ಲಿ ಮರಿದಂಗೆ ತೊಗೊಂಬನ್ನಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದೆಲ್ಲ ಏನು ಜಾಸ್ತಿ ಕಾಸ್ಟ್ ಇಲ್ಲ, ಒಂದು 200-250 ರೂಪಾಯಿ ಇವೆಲ್ಲ ವಸ್ತುಗಳು ಬಂದ್ಬಿಡುತ್ತೆ. ಆಲ್ರೆಡಿ ನಮ್ಮ ಮನೇಲಿ ಇದೆ ಅಂದೋರು ಪರವಾಗಿಲ್ಲ, ಒಂದು ಆರಾರು ಮನೆಗೆ ತೊಗೊಂಬನ್ನಿ, ಒಳ್ಳೇದಾಗುತ್ತೆ. ಇಷ್ಟಪ್ಪ ಮನೆಗಳಲ್ಲಿ ಒಂದು ಜಾಗ ಇರುತ್ತಲ್ವ, ಒಂದು ಲಾಕರಲ್ಲೋ ಒಂದು ಡ್ರಾಯರಲ್ಲೋ ಇಲ್ಲ ಒಂದು ದೇವ್ರ ಮನೇಲೋ ಇಡೋದ್ರಿಂದ ನಮ್ಗೊಂದು ಒಳ್ಳೇದಾಗುತ್ತೆ ಅಂದಮೇಲೆ ನಾವೇನಕ್ಕೆ ತೊಗೊಬಂದು ಇಡಬಾರ್ದಲ್ವ? ಹಂಗಾಗಿ ಇಡೀ ನಾನು ಸುಮಾರು ಒಂದು 7-8 ವರ್ಷದಿಂದ ಇಟ್ಟಿದ್ದೀನಿ. ಈ ಲಾವಂಚ ಬೇರು ಮತ್ತು ಒಂದು ಗರುಡಕಾಯಿನ ಈಗ ಒಂದು ವರ್ಷದಿಂದ ನಾನು ತೊಗೊಂಬಂದು ಇಟ್ಟಿದ್ದೀನಿ. ನಾನು ಹಿಂಗೆ ಅವ್ರಿವ್ರ ಕಡೆಯಿಂದ ತಿಳ್ಕೊಂಬಂದು ನಾನು ಮನೇಲಿ ಇಟ್ಟಿರೋದ್ರಿಂದ ಒಂದು ವಿಡಿಯೋ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹರಿ ಓಂ, ಹರೇ ಶ್ರೀನಿವಾಸ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರೇ ಶ್ರೀನಿವಾಸ, ಹರಿ ಓಂ.